ನಿಮ್ಮ ಪ್ರಕಾರ ಒಂದು ಆತ್ಮ ಅಂದ್ರೆ ಏನು ಅಂತ ಹೇಳಿ ಒಂದು ಕಮೆಂಟ್ಸ್ ಅಲ್ಲಿ ತಿಳಿಸಿ. ನನ್ನ ಪ್ರಕಾರ ಆತ್ಮ ಅಂತ ಹೇಳಿದ್ರೆ ನಮ್ಮಲ್ಲಿರುವ ಅಂಧಕಾರವನ್ನು ಹೋಗಲಾಡಿಸಿ ಒಂದು ಜ್ಞಾನ, ಒಂದು ಅಜ್ಞಾನದಿಂದ ಜ್ಞಾನದ ಕಡೆ ಕರೆದೊಯ್ಯುವುದು ಅಥವಾ ಸರಿ ತಪ್ಪುಗಳನ್ನು ಯಾವುದು ಅಂತ ಹೇಳಿ ಸೂಚಿಸುವುದು. ಅಷ್ಟೇ ಅಲ್ಲದೆ ಒಳಗಿರುವ ಒಂದು ನಿಜವಾದ ರೂಪವನ್ನು ನಮಗೆ ಪ್ರೇರಣೆ ಮಾಡುವುದು ಅನ್ನೋದನ್ನೇ ಒಂದು ಆತ್ಮ ಅಂತ ನಾನ್ ತಿಳ್ಕೊಂಡಿದ್ದೇನೆ. ಹಾಗಿದ್ರೆ ಕೆಲವರ ಪಾಲಿಗೆ ಒಂದು ಆತ್ಮ ಅಂತ ಅಂತ ಹೇಳಿ ಏನ್ ಅನ್ಕೊಂಡಿರ್ತಾರೆ ಅಂತ ಹೇಳಿ ಶ್ಲೋಕದ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. ಕೆಲವರು ಆತ್ಮವನ್ನು ಆಶ್ಚರ್ಯದಿಂದ ಕಾಣುತ್ತಾರೆ, ಕೆಲವರು ಅವನನ್ನು ಆಶ್ಚರ್ಯಕರ ಎಂದು ವರ್ಣಿಸುತ್ತಾರೆ, ಮತ್ತೆ ಕೆಲವರು ಅವನು ಆಶ್ಚರ್ಯಕರ ಎನ್ನುವ ಮಾತನ್ನು ಕೇಳುತ್ತಾರೆ, ಇನ್ನು ಕೆಲವರಾದರೂ ಅವನ ವಿಷಯ ಕೇಳಿದರು ಒಂದಿಷ್ಟು ಅರ್ಥ ಮಾಡಿಕೊಳ್ಳಲಾರರು. ಅಂದ್ರೆ ಒಂದು ಆತ್ಮನನ್ನು ಯಾವ ರೀತಿಯಾಗಿ ಒಂದು ಕೆಲವರು ಒಂದು ತುಂಬಾ ಆಶ್ಚರ್ಯ ಅಂತ ಹೇಳ್ತಾರೆ, ಇನ್ನು ಕೆಲವರು ಅವನ ಬಗ್ಗೆ ತಿಳಿದ್ರೆ ಒಂದು ಭಯಂಕರ ಅಂತ ಹೇಳಿ ತಿಳಿತಾರೆ, ಇನ್ನು ಕೆಲವರು ಗೊತ್ತಿದ್ರೆ ಕೂಡ ಅದನ್ನೊಂದು ನೆಗ್ಲೆಕ್ಟ್ ಮಾಡೋದು ಅಂತ ಹೇಳ್ಬೋದು. ಆ ರೀತಿಯಾಗಿ ಮಾಡ್ತಾರೆ. ಹಾಗಿದ್ರೆ ಆತ್ಮ ಎನ್ನುವುದು ನಾನು ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದೇನೆ ಆತ್ಮದ ಬಗ್ಗೆ. ಆತ್ಮ ಒಂದು ಯಾವ ರೀತಿಯಾಗಿ ಇರ್ತದೆ ಅಂದ್ರೆ ನಾವು ಹೇಳಿ ನಮ್ಮ ಒಂದು ಶರೀರ ಅನ್ನೋದು ಅಥವಾ ನಮ್ಮ ಒಂದು ಜೀವನ ಅನ್ನೋದು ಆತ್ಮದ ಮೇಲೆ ಇರ್ತದೆ. ಆತ್ಮ ಅನ್ನೋದೊಂದು ಪರಮಾತ್ಮನಿಗೆ ಹೋಲಿಕೆ ಮಾಡ್ತಾರೆ ಅಂದ್ರೆ ಅದು ಎಷ್ಟು ದೊಡ್ಡದು ಅಂತ ಹೇಳಿ ನೀವು ಲೆಕ್ಕ ಹಾಕ್ತಿರ್ಬೋದು. ಅದು ಆತ್ಮ ಅನ್ನೋದು ಎಷ್ಟು ದೊಡ್ಡದು ಅಂದ್ರೆ ನಮ್ಮ ಕೂದಲಿನ ಒಂದು ಎಳೆ ಕೂದಲಿನ ತುದಿಯ ಭಾಗದಲ್ಲಿ ಏನಿರ್ತದೆ, ಹತ್ತು ಸಾವಿರ ತುದಿಯ ಭಾಗದಲ್ಲಿ ಒಂದು ಭಾಗದಷ್ಟು ನಮ್ಮ ಮನಸ್ಸು ಅಥವಾ ನಮ್ಮ ಆತ್ಮ ಎನ್ನುವುದನ್ನು ಇರ್ತದೆ. ಆದ್ರೆ ನಮ್ಮ ಇಡೀ ಶರೀರವನ್ನು ಕಂಟ್ರೋಲ್ ಮಾಡುವುದು ಆತ್ಮದಲ್ಲಿ ಇರ್ತದೆ. ಹಾಗಾಗಿ ಆತ್ಮ ಎನ್ನುವುದು ತುಂಬಾ ಪರಿಶುದ್ಧ. ಯಾವ್ದು ನಿನ್ನ ತಪ್ಪು, ಯಾವ್ದು ನಿನ್ನ ಒಂದು ಸರಿದಾರಿ ಅಂತ ಹೇಳಿಕೊಡುವುದೇ ಆತ್ಮ. ಆತ್ಮನನ್ನು ಅರ್ಥಕೊಳ್ಬೇಕಾದ್ರೆ ನಾವು ಶ್ರೀಕೃಷ್ಣನನ್ನು ಅರ್ಥಕೊಳ್ಬೇಕಂತೆ. ಒಂದು ಒಳ್ಳೆಯ ಆ ಒಂದು ಒಳ್ಳೆಯ ಒಂದು ಲೈನ್ ಇದೆ, ಹೇಳ್ತೇನೆ. ಆತ್ಮದ ವಿಷಯವನ್ನು ಅರ್ಥ ಮಾಡಿಕೊಳ್ಳಲು ಅತ್ಯಂತ ಸುಲಭದ ಮಾರ್ಗವೆಂದರೆ ಇತರ ಸಿದ್ಧಾಂತಗಳಿಂದ ದಾರಿ ತಪ್ಪದೆ ಪರಮಾಧಿಕಾರಿಯಾದ ಶ್ರೀಕೃಷ್ಣನ ಭಗವದ್ಗೀತೆಯಲ್ಲಿ ಹೇಳಿದ ಮಾತುಗಳನ್ನು ಸ್ವೀಕರಿಸುವುದು. ಶ್ರೀಕೃಷ್ಣನನ್ನು ದೇವೋತ್ತಮ ಪರಮಪುರುಷನೆಂದಾಗಿ ಸ್ವೀಕರಿಸುವುದಕ್ಕೂ ಈ ಜನ್ಮದಲ್ಲಾಗಲಿ ಹಿಂದಿನ ಜನ್ಮಗಳಲ್ಲಾಗಲಿ ವಿಶೇಷವಾಗಿ ತಪಸ್ಸು ಮತ್ತು ಯಜ್ಞಗಳನ್ನು ಮಾಡಿರಬೇಕು. ಆದರೆ ಪರಿಶುದ್ಧ ಭಕ್ತನ ಅವ್ಯಾಜ ಕೃಪೆಯಿಂದ ಮಾತ್ರ ಕೃಷ್ಣನನ್ನು ಅರಿಯಬಹುದು. ಇದಕ್ಕೆ ಬೇರೆ ದಾರಿಯೇ ಇಲ್ಲ. ಶ್ರೀಕೃಷ್ಣನನ್ನು ಅರಿತುಕೊಂಡ್ರೆ ಅಥವಾ ಶ್ರೀಕೃಷ್ಣ ಒಬ್ಬ ದೇವೋತ್ತಮ ಪರಮ ಪುರುಷ ಅಥವಾ ಒಂದು ದೇವರು ಅಂತ ಹೇಳಿ ನಾವು ಯಾವಾಗ ಒಂದು ತಿಳಿದುಕೊಂಡಿರ್ತೇವೆ, ಆಗ ಆತ್ಮನನ್ನು ಸುಲಭವಾಗಿ ಅರ್ಥಕೊಳ್ಬಹುದು ಅಂತ ಹೇಳಿ ಒಂದು ಈ ಶ್ಲೋಕದಲ್ಲಿ ಆಗಿರ್ಬೋದು, ಈ ಗೀತೆಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಒಂದು ಶ್ರೀಕೃಷ್ಣರು ಒಂದು ಯಾವ ರೀತಿಯಾಗಿ ನಮ್ಮ ಒಂದು ಆ ಮಾನವನ ಜನ್ಮದಲ್ಲಿ ಮಾನವನ ಜನ್ಮದ ಒಂದು ತಾಳಿ ಒಂದು ದೇವರಾಗ್ತಾರೆ, ಒಂದು ದೇವೋತ್ತಮ ಪರಮ ಪುರುಷರಾಗ್ತಾರೆ. ಆಗ ಒಂದು ಈ ಭಗವದ್ಗೀತೆ ಆಗಿರ್ಬೋದು, ಈ ಆತ್ಮನನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಅಂತ ಇಲ್ಲಿ ಹೇಳಿದ್ದಾರೆ. ಹಾಗಾಗಿ ಆತ್ಮದ ಕುರಿತು ನಾನು ತುಂಬಾ ವಿಡಿಯೋಸ್ ಗಳನ್ನು ಮಾಡಿದ್ದೀನಿ. ಶ್ಲೋಕ ಮೂವತ್ತರ ಅನುವಾದ.
ಭರತವಂಶಜನಾದ ಅರ್ಜುನನೇ, ಈ ದೇಹದಲ್ಲಿ ವಾಸಿಸುವ ನನ್ನನ್ನು ಎಂದೂ ಕೊಲ್ಲಲು ಸಾಧ್ಯವಿಲ್ಲ. ಆದುದರಿಂದ ನೀನು ಯಾವ ಜೀವಿಗಾಗಿಯೂ ದುಃಖಿಸುವ ಕಾರಣವಿಲ್ಲ. ಶ್ರೀಕೃಷ್ಣರು ಒಂದು ಅಂದ್ರೆ ಭರತವಂಶಜನ ಅಂದ್ರೆ ಅರ್ಜುನನಿಗೆ ಹೇಳುವುದು ಮಾತಿದಾಗಿದೆ. ಅಂದ್ರೆ ನೀನು ನಿನ್ನ ಒಂದು ದೇಹಕ್ಕೆ ಮಾತ್ರ ದಂಡಿಸ್ತಿ ಹೊರತಾಗಿ ಒಳಗಿರುವ ಒಂದು ಆತ್ಮನನ್ನು ಕೊಲ್ಲಿಕ್ಕೆ ನಿನಗೆ ಸಾಧ್ಯ ಇಲ್ಲ. ಹಾಗಾಗಿ ಯಾಕೆ ದುಃಖ ಪಡ್ತೀಯ, ಯಾಕಾಗಿ ನೀನು ದುಃಖ ಪಡ್ತಿದ್ಯಾ, ಯಾವ ಜೀವಿಗಾಗಿ ಕೂಡ ನೀನು ದುಃಖಿಸಬೇಡ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಉಪದೇಶವನ್ನು ನೀಡ್ತಿದ್ದಾರೆ. ಯಾಕಂದ್ರೆ ಅರ್ಜುನರನ್ನು ನೋಡಿದಂತೆ ಅಥವಾ ನೋಡಿಲ್ಲ ಆದ್ರೆ ವಿಡಿಯೋಸ್ ಗಳನ್ನು ನೋಡಿ. ಅರ್ಜುನ ಹೇಳ್ತಾನೆ, ಆ ಅವರನ್ನು ಒಂದು ಕೌರವರು ನನ್ನ ವಿರುದ್ಧ ಇದ್ರೆ ಕೂಡ ನನಗೆ ಅವರಿಗೆ ಕೊಲ್ಲಿಕ್ಕೆ ಮನಸ್ಸಿಲ್ಲ. ಯಾಕಂದ್ರೆ ಅವ್ರ ಜೊತೆ ನಾನು ಬೆಳೆದಂತಹ ಒಂದು ಬಾಂಧವ್ಯ ಆಗಿರ್ಬೋದು, ಅಥವಾ ನನಗೆ ಒಂದು ಕಲಿಸಿ ಪಾಠ ಕಲಿಸಿದಂತಹ ಗುರುಗಳಾಗಿರ್ಬೋದು, ಅಥವಾ ಒಂದು ನಮ್ಮ ಪೂರ್ವಜರಾಗಿರ್ಬೋದು, ಅವರನ್ನೆಲ್ಲ ಕೊಂದು ಅಥವಾ ಅವರ ಒಂದು ನಂಬಿದಂತಹ ಒಂದು ಹೆಣ್ಣು ಮಕ್ಕಳಿಗಾಗಿರ್ಬೋದು, ಮಕ್ಕಳಿಗೆ ಆಗಿರ್ಬೋದು ಬೀದಿ ಪಾಲು ಮಾಡ್ತೇನೆ ಅಂತ ಹೇಳಿ ತುಂಬಾ ಒಂದು ನೋವನ್ನು ಒಂದು ಅನುಭವಿಸ್ತಾ ಒಂದು ಅರ್ಜುನನೇ ಇರ್ತಾನೆ. ಹಾಗಾಗಿ ಶ್ರೀಕೃಷ್ಣರು ಹೇಳ್ತಾರೆ, ನೀನು ಯಾವುದೇ ಒಂದು ಜೀವನನ್ನು ನೀನು ಕೊಲ್ತಿಲ್ಲ ಅಥವಾ ಅವರ ಪಾಪ ಕರ್ಮಗಳಿಗೆ ಅನುಗುಣವಾಗಿ ನೀನು ಶಿಕ್ಷಿಸ್ತಿದೆ ಅಥವಾ ನಿನ್ನ ಧರ್ಮ ಅದು, ಅಥವಾ ನೀನ್ ಮಾಡಬೇಕಾದಂತಹ ಕಾರ್ಯನೇ ಅದು. ಹಾಗಾಗಿ ನೀನು ಒಂದು ನಿನ್ನ ಕರ್ತವ್ಯವನ್ನು ಮಾಡ್ತಿದ್ದೆ, ಅದು ಅವರ ಕರ್ಮ ಅಂತ ಕೂಡ ನೀನು ಆ ಒಂದು ತಿಳಿದುಕೊಳ್ಳ. ಹಾಗಾಗಿ ನೀನು ದುಃಖಿಸಬೇಡ, ಅದು ನಿನ್ನ ಸಂಬಂಧಿಕರಾಗಿರ್ಬೋದು ಅಥವಾ ನಿನ್ನ ಒಡ ಹುಟ್ಟಿದವರು ಅಂತ ಹೇಳಿ ನಿನ್ನ ಕಾರ್ಯಕ್ಕೆ ಅಡ್ಡಿ ಬರೋದಂತೆ ನೀನು ಆ ದುಃಖದಿಂದ ಹೊರಗೆ ಬಾ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಉಪದೇಶವನ್ನು ನೀಡ್ತಾರೆ. ಒಂದು ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಅಂದ್ರೆ ನಾವು ಹಲವಾರು ಒಂದು ಹಿಂಸೆಗೆ ಅಥವಾ ಒಂದು ಯಾವತ್ತೂ ಕೂಡ ನಾವೊಂದು ಮನಸ್ಸಿಗೆ ನೋವಾಗುವ ಹಾಗೆ ಒಂದು ಇನ್ನೊಬ್ಬರ ಅಥವಾ ನಮ್ಮ ಆತ್ಮೀಯರನ್ನು ನಾವು ಮಾಡಿಕೊಂಡಾಗ ನಾವು ಸಹಿಸಿಕೊಳ್ಳುತ್ತಾನೇ ಹೋಗ್ತೇವೆ. ಯಾವಾಗ ಎಷ್ಟರ ಮಟ್ಟಿಗೆ ಸಹಿಸ್ಕೊತೇವೆ ನೋಡಿ, ಅಲ್ಲಿ ತನಕ ಅವರು ನಮ್ಮ ಮೇಲೆ ಒಂದು ಹಿಂಸೆಗಳನ್ನು ಮಾಡ್ತಾನೆ ಇರ್ತಾರೆ. ಕಲಿಯುಗದಲ್ಲಿ ನಾವು ನೋಡ್ತಿರ್ಬೋದು, ಅಥವಾ ಆ ಒಂದು ತುಂಬಾ ಒಂದು ಬಡವರ ಮೇಲೆ ಆಗಿರ್ಬೋದು, ಅಥವಾ ಒಂದು ಸಾಧಾರಣ ವ್ಯಕ್ತಿಗಳ ಮೇಲೆ ಅವರನ್ನು ಒಂದು ಹಿಂಸಿಸುವುದಾಗಿರ್ಬೋದು, ಒಂದು ಹೊಡೆಯುವುದಾಗಿರ್ಬೋದು, ಅಥವಾ ಹೀಗೆ ಹಿಂಸೆಗಳನ್ನು ಮಾಡ್ತಾ ಇರ್ತಾರೆ. ಎಲ್ಲಿ ತನಕ ಹಿಂಸೆಗಳನ್ನು ಮಾಡ್ತಾರೆ ಅಂದ್ರೆ ಆ ಮನುಷ್ಯ ಒಂದು ಎಲ್ಲಿ ತನಕ ಒಂದು ತಾಳ್ಮೆಯಿಂದ ಇರ್ತಾನೆ ಅಥವಾ ಎಲ್ಲಿ ತನಕ ಅವನು ಒಂದು ಅವರ ಹಿಂಸೆಗೆ ಒಳಗಾಗಿರ್ತಾನೆ ಅಲ್ಲಿ ತನಕ ಅವ್ರ ಹಿಂಸೆಗಳನ್ನು ಮಾಡ್ತಾನೆ ಇರ್ತಾರೆ. ಹಾಗಾಗಿ ಯಾವಾಗ ನಾವು ಅವನಿಗೆ ಯಾಕೆ ಹೊಡಿತೀಯ ಅಥವಾ ನಾವು ಒಂದು ಪ್ರಶ್ನೆಗಳು ಮಾಡುವುದರ ಮುಖಾಂತರ ಅವರದೊಂದು ಮನಸ್ಸಾಗಿರ್ಬೋದು ಅಥವಾ ಇನ್ನೊಮ್ಮೆ ನಮ್ಮ ವಿಷಯಕ್ಕೆ ಬರುವುದಿಲ್ಲ ಅಂತ ಕೂಡ ನಮ್ಮ ಜೀವನದಲ್ಲಿ ನಾವು ತಿಳಿದುಕೊಂಡಿರ್ತೇವೆ. ಹಾಗಾಗಿ ಶ್ರೀಕೃಷ್ಣರು ಹೇಳ್ತಾರೆ, ನೀನು ಒಂದು ಧರ್ಮಕ್ಕಾಗಿ ಅಥವಾ ನೀನು ಒಂದು ಪಾಪಕರ್ಮಗಳು ಬರ್ತದಂತ ಹೇಳಿ ನೀನು ಯುದ್ಧವನ್ನು ಮಾಡದಿದ್ರೆ ಎಲ್ಲರಿಗೂ ಕೂಡ ಒಂದು ಅವಮಾನಗಳಾಗ್ತದೆ. ಅಷ್ಟೇ ಅಲ್ಲದೆ ನೀನೊಬ್ಬ ಕ್ಷತ್ರಿಯ ಕುಲೋದಾನಾಗಿ ಕೂಡ ನಿನ್ನ ಕ್ಷತ್ರಿಯ ಕುಲಕ್ಕೆ ಕೂಡ ಒಂದು ಕಳಂಕ ಬರ್ತದೆ ಅನ್ನೋದನ್ನು ಶ್ರೀಕೃಷ್ಣರು ಇಲ್ಲಿ ಒಂದು ಶ್ಲೋಕದ ಮುಖಾಂತರ ಹೇಳ್ತಾರೆ. ಯಾಕಂದ್ರೆ ನಮ್ಮ ಕರ್ತವ್ಯ ಅನ್ನೋದು ನಾವು ನಿಭಾಯಿಸ್ಲೇಬೇಕು. ಯಾಕಂದ್ರೆ ಅದು ನಮ್ಮ ನಾವು ಮಾಡಿದಂತಹ ನಮ್ಮ ಈ ಒಂದು ಜನ್ಮದಲ್ಲಿ ನಾವು ಅದೇ ಮಾಡ್ಬೇಕಾದಂತಹ ಕರ್ತವ್ಯ ಇದ್ದಾಗ ನಾವು ಅದು ದೈ ನಾವು ಮಾಡ್ಲೇಬೇಕು. ಹಾಗಾಗಿ ಶ್ರೀಕೃಷ್ಣರ ಒಂದು ಅರ್ಜುನನಿಗೆ ಉಪದೇಶವನ್ನು ನೀಡುವಾಗ ಅವನು ಮತ್ತೆ ಕೂಡ ನಾನು ನನ್ನ ಪಾಪಗಳನ್ನು ಮಾಡ್ತಿದ್ದೇನೆ ಅಥವಾ ನಾನು ಆ ನಾನು ಕೊಲೆಯನ್ನು ಮಾಡ್ತಿದ್ದೇನೆ ಅಂತ ಹೇಳಿ ನಾವು ಯೋಚನೆಗಳು ಮಾಡ್ತಾ ಕೂತಾಗ ಅಲ್ಲಿ ಇನ್ನೊಂದು ಅಧರ್ಮಗಳೇ ನಡೀತಾ ಹೊರತು ಧರ್ಮದ ಹಾದಿಯಲ್ಲಿ ನಡೀಲಿಕ್ಕೆ ಅವರು ಸಾಧ್ಯನೇ ಇಲ್ಲ ಅನ್ನೋದನ್ನು ಈ ಶ್ಲೋಕದ ಮುಖಾಂತರ ನಾವು ಹೇಳ್ಬೋದು. ಎಷ್ಟೋ ಜನರಿಗೆ ನಮ್ಮ ಇದು ಧರ್ಮದ ಹಾದಿ ಅಂತ ಹೇಳಿ ಎಷ್ಟೋ ಬಾರಿ ಕೂಡ ನಾವು ಅವರನ್ನು ತಿದ್ದು ಬುದ್ಧಿ ಹೇಳಿದ್ರು ಕೂಡ ಅವರೊಂದು ಸರಿ ಆಗ್ತಾ ಇಲ್ಲ ಅಂತ ಹೇಳುವಾಗ ಅವರ ಪರವಾಗಿ ಅಥವಾ ಅವರ ವಿರುದ್ಧವಾಗಿ ನಿಂತಾಗ ಮಾತ್ರ ಅವರಿಗೆ ಒಂದು ಗೊತ್ತಾಗ್ತದೆ ಅನ್ನೋದನ್ನು ಈ ಶ್ಲೋಕದ ಮುಖಾಂತರ ನಾವು ತಿಳಿದುಕೊಳ್ಬಹುದು. ಹಾಗಾಗಿ ನಾವು ಎಲ್ಲಿ ತನಕ ಸರಿ ಇರ್ತೇವೆ ಅಲ್ಲಿ ತನಕ ನಾವು ಎದುರಾಗಿ ಮಾತಾಡ್ಬೇಕು. ಯಾವಾಗ ನಮಗೆ ನಮಗೆ ನಮ್ಮದೇ ಅಲ್ಲದ ವಿಷಯಕ್ಕಾಗಿ ನಮ್ಮನ್ನು ಒಂದು ಹಿಂಸಿಸ ಹಿಂಸಿಸುವಾಗ ಅವರು ಎಷ್ಟೇ ಒಂದು ದೊಡ್ಡ ವ್ಯಕ್ತಿ ಆದ್ರೆ ಕೂಡ ಅಥವಾ ಎಷ್ಟೇ ಒಂದು ಶ್ರೀಮಂತ ಆಗಿರ್ಲಿ, ಹಣದ ಹಣವಂತ ಆಗಿರ್ಲಿ ಅಥವಾ ಗುಣವಂತ ಆಗಿರ್ಲಿ, ಸೌಂದರ್ಯವಂತವಾಗ್ಲಿ, ಆದ್ರೆ ನಮ್ಮ ಒಂದು ಸ್ವತಂತ್ರಕ್ಕೆ ಅಡ್ಡಿಯಾದಾಗ ಅಥವಾ ನಮ್ಮದೇ ಇಲ್ಲದೆ ತಪ್ಪುಗಳಿಗೆ ನಮಗೆ ಹಿಂಸಿಸುವಾಗ ಅಥವಾ ನಮಗೆ ಒಂದು ನೋವುಗಳ ಮೇಲೆ ನೋವು ಕೊಡ್ತಾ ಇದ್ದಾಗ ನಾವಾಗ ಎದುರು ನಿಂತು ಮಾತಾಡ್ಲೇಬೇಕು. ಯಾಕಂದ್ರೆ ನಾವು ಇನ್ನಷ್ಟು ನಮ್ಮನ್ನು ಒಂದು ಕೀಳಾಗಿ ನೋಡೋದಾಗಿರ್ಬೋದು, ಇನ್ನಷ್ಟು ನಮಗೆ ನೋವುಗಳನ್ನು ಕೊಡೋದಾಗಿರ್ಬೋದು. ಯಾವಾಗ ನಾವು ಎದುರು ನಿಂತು ಮಾತಾಡ್ತೇವೆ ಆಗ ಅವರಿಗೂ ಕೂಡ ಒಂದು ಅರಿವಾಗ್ತದೆ, ಓ ಇವನಿಗೆ ಕೂಡ ಒಂದು ಗೊತ್ತಾಗಿದೆ ಅಥವಾ ಇವನಿಗೆ ಕೂಡ ಒಂದು ಅರಿವಾಗ್ತಿದೆ ಅನ್ನೋದನ್ನ ಅವರಿಗೆ ಕೂಡ ಗೊತ್ತಾಗ್ತದೆ. ಹಾಗಾಗಿ ಎಲ್ಲಿ ತನಕ ನಾವು ಅಧರ್ಮವನ್ನು ತಡೆ ಹಿಡಿಯುವುದಿಲ್ಲ, ಎಲ್ಲಿ ತನಕ ನಾವು ಒಂದು ಅಧರ್ಮದ ಹಾದಿಯಲ್ಲಿದ್ದವರಿಗೆ ನಾವಾಗೆ ಒಂದು ಪ್ರೋತ್ಸಾಹವನ್ನು ನೀಡ್ತೇವೆ, ಅಲ್ಲಿ ತನಕ ಅಧರ್ಮ ಅನ್ನೋದು ನಿಲ್ಲೋದಿಲ್ಲ. ಹೊರತಾಗಿ ಅದು ಅಧರ್ಮ ಮಾಡ್ತಾನೆ ಹೋಗ್ತಾರೆ, ನಾವು ಅವರಿಗೆ ಒಂದು ಪ್ರೋತ್ಸಾಹ ಕೊಟ್ಟ ಹಾಗೆ ಆಗ್ತದೆ. ಹಾಗೆ ಹೇಳ್ತಾರೆ ಒಂದು ಗುರು ಹಿರಿಯರು, ಅಧರ್ಮದ ಹಾದಿಯಲ್ಲಿ ಹೋದಾಗ ಅವನನ್ನು ತಡೆ ಹಿಡಿ ಅಂತ ಹೇಳ್ತಾರೆ. ಅದು ಇದೇ ಕಾರಣಕ್ಕೆ. ಹಾಗಾಗಿ ಎಲ್ಲಿ ತನಕ ಒಂದು ಕೌರವರಿಗೆ ಬಿಟ್ಟಿದ್ರೆ ಒಂದು ಅಧರ್ಮನ ನಡೀತಿತ್ತು, ಪಾಂಡವರು ಒಂದು ಒಳ್ಳೆಯವರು ಅಂತ ಹೇಳಿ ಈ ಮನುಕುಲಕ್ಕೆ ಗೊತ್ತೇ ಆಗ್ತಿರ್ಲಿಲ್ಲ, ಯಾಕಂದ್ರೆ ಅವರನ್ನು ಧ್ವಂಸ ಮಾಡ್ತಿದ್ರು. ಇದೇ ಕಾರಣಕ್ಕಾಗಿ ಅಧರ್ಮವನ್ನು ತಡೆ ಹಿಡಿಬೇಕು, ಕೆಟ್ಟದ್ದನ್ನು ನಿಲ್ಲಿಸ್ಬೇಕನ್ನೋದೇ ಇದೇ ಕಾರಣಕ್ಕಾಗಿ ಈ ಶ್ಲೋಕ ಒಂದು ಏನ್ ಹೇಳ್ಕೊಡ್ತಾರೆ, ಅಧರ್ಮದ ಹಾದಿಯಲ್ಲಿ ಇರೋರನ್ನ ಒಂದು ಧ್ವಂಸ ಮಾಡ್ಬೇಕು ಅಥವಾ ಅವರನ್ನು ನಶಿಸಿ ಬಿಡ್ಬೇಕಾಗ ಸಮಾಜ ಅನ್ನೋದು ಒಳ್ಳೇದಾಗ್ತದೆ ಅನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಈ ಶ್ಲೋಕ ಒಂದು ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಷ್ಟೇ ಅಲ್ಲದೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಶ್ಲೋಕ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.